ರೈತ ಬಂಧುಗಳೇ ನಮಸ್ಕಾರ, ನಾನು ನಿಮ್ಮ ShootingKrishna. ನಾವಿವತ್ತು Maddur ತಾಲೂಕಿನ ಉಪ್ಪಿನಕೆರೆ ಗೇಟ್ ಅಲ್ಲಿರುವಂತಹ ನವೀನ್ ನರ್ಸರಿ ಇದೀವಿ. ನಾವು ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ನಿಮ್ಗೆ ಒಂದು ಸಕ್ಸಸ್ಫುಲ್ ನರ್ಸರಿನ ಮಾಡುವುದು ಹೇಗೆ, ನರ್ಸರಿನ ಮಾಡಿದ ಮೇಲೆ ಅದನ್ನ ಮಾರ್ಕೆಟಿಂಗ್ ಸೃಷ್ಟಿ ಮಾಡ್ಕೊಳ್ಳೋದು ಹೇಗೆ, ಅದರಲ್ಲಿ ಅತ್ಯುತ್ತಮ ಆದಾಯ ಮಾಡೋದು ಹೇಗೆ ಅನ್ನುವ ವಿಚಾರಗಳನ್ನ ನಾವು ಇಲ್ಲಿರುವಂತಹ ಮಾಲೀಕರಾದಂತಹ ನವೀನ್ ಸರ್ ಜೊತೆ ಮಾತಾಡಿ ನಿಮ್ಗೆಲ್ಲಾ ಮಾಹಿತಿಯನ್ನ ಕೊಟ್ಟಿದ್ದೀವಿ. ಆದ್ರೆ ನಾವಿವತ್ತು ನವೀನ್ ನರ್ಸರಿಯಲ್ಲಿ ಸಿಗುವಂತಹ ವೆರೈಟೀಸ್ ಆಫ್ ಸಸಿಗಳು ಯಾವುವು, ಎಷ್ಟು ವಿಧದ ಸಸಿಗಳು ಇಲ್ಲಿ ಅವೈಲೇಬಲ್ ಇರುತ್ತೆ ಹಾಗೂ ಎಷ್ಟು ನೀವು ಕ್ವಾಂಟಿಟಿಲಿ ಕೇಳ್ತೀರಾ ಆ ಕ್ವಾಂಟಿಟಿಲಿ ಸಿಗುತ್ತೆ ಹಾಗೂ ಎಷ್ಟು ಕ್ವಾಲಿಟಿ ಮೇಂಟೈನ್ ಮಾಡ್ತಾರೆ ಅನ್ನೋ ವಿಚಾರಗಳನ್ನ ನಾವು ಇಲ್ಲಿರುವಂತಹ ನವೀನ್ ಸರ್ ಜೊತೆಗೆ nursery tour ಮಾಡೋಣ. ಪ್ರತಿಯೊಂದು ವಿಚಾರಧಾರೆಗಳನ್ನ ನಮಗೆ ನವೀನ್ ಸರ್ ಅವರು ಹೇಳ್ತಾರೆ ಹಾಗೂ ಇಲ್ಲಿರುವಂತಹ ವೆರೈಟೀಸ್ ಇರುವಂತಹ ಸಸಿಗಳ ಬಗ್ಗೆನೂ ಕೂಡ ನಮ್ಗೆ ಹೇಳ್ತಾರೆ ಅಂತ ಆ, ನೋಡ್ಬೋದು. ನಾವೀಗ ನವೀನ್ ನರ್ಸರಿಲಿ ಎಷ್ಟು ವೆರೈಟಿಯ ಸಸಿಗಳು ಸಿಗುತ್ತೆ, ಎಷ್ಟು ಹಣ್ಣುಗಳ ಸಸಿಗಳು ಸಿಗುತ್ತೆ ಹಾಗೂ ಶೋ ಗಿಡಗಳು ಎಷ್ಟು ಸಿಗುತ್ತೆ ಹಾಗೂ ಎಷ್ಟು ಪೀಸ್ ಸಿಗುತ್ತೆ. ಸೊ ನಿಮ್ಗೆ ಏನಾದ್ರೂ ಈ ವಿಡಿಯೋ ನೋಡಿ ನೀವು ನಾಳೆನೆ ಬಂದು ಪರ್ಚೇಸ್ ಮಾಡ್ತೀನಿ ಅಂದ್ರೆ ನಿಮ್ಗೆ ನಾಡಿದ್ದೆ ನಿಮ್ಗೆ ಒಂದ್ ಸಾವಿರ ಸಸಿಗಳು ಸಿಗುತ್ತೆ. ನಿಮ್ಗೆ ಯಾವ ಕ್ವಾಲಿಟಿಲಿ ಇರುತ್ತೆ, ನೀವು ಕ್ವಾಲಿಟಿಲಿ ಕೂಡ ರೆಡಿ ಮಾಡ್ಸ್ಕೋಬಹುದು. ಆಲ್ರೆಡಿ ಕ್ವಾಲಿಟಿನ ಕೂಡ ಮೇಂಟೈನ್ ಮಾಡಿರ್ತಾರೆ. ಆ ಒಂದು ವಿಚಾರವನ್ನ ನಮ್ ನಿಮ್ಗೆ ಇವತ್ತು ನಮ್ ಜೊತೆ ಇದ್ದಾರೆ ನವೀನ್ ಸರ್ ಅವರು. ಸೊ ಬನ್ನಿ, ಎಲ್ಲಾ ಕೂಡ ನಿಮ್ಗೆ ತೋರಿಸ್ತಾ ಹೋಗ್ತೀವಿ. ಸರ್ ಟೋಟಲ್ ಇದು ಎರಡು ಎಕರೆಗೂ ಇದೇ ತರ ಇದೆಯಾ?
ಹಾ, ಎರಡು ಎಕರೆಗೂ full nursery.
ಹಾ ಹಾ
Taiwan all season lemon, ವರ್ಷ ಪೂರ್ತಿ ಕಾಯಿ ಬರುತ್ತೆ ನಿಮ್ಗೆ.
ಹಾ ಹಾ ಓ
ಇದು ಮಲಯನ್ ಆಪಲ್ ಅಂತ ಈ ವೆರೈಟಿ.
ಹಾ ಹಾ ಈಗ ಒಬ್ರು ಯಾರಾದ್ರೂ ಜನರು ಬಂದ್ರೆ ಇಲ್ಲಿ ಈ ಸಸಿ ಇಲ್ಲ ಅನ್ನೋಂಗಿಲ್ಲ, ಎಲ್ಲವೂ ಕೂಡ ಎಲ್ಲ ವೆರೈಟಿ ಸಿಗುತ್ತೆ.
ಎಲ್ಲಾ ವೆರೈಟಿ ಸಿಗುತ್ತೆ. ಬಂದ್ ಖುದ್ದಾಗಿಲ್ಲ ನೋಡ್ಬೋದು ನೀವು.
ಹಾ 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 ಓಕೆ.
ಇಂಥ ಗಿಡ ಎಲ್ಲ ಅನ್ನಂಗಿಲ್ಲ. ಈಗ ನಿಮ್ಗೆ ರೆಡಿ ಅಡಿಕೆ ಗಿಡಗಳು ಸಿಗುತ್ತೆ.
ಹಾ ಹಾ ಹ್ಮ್
ನೀವು ತೆಂಗು ಇವಾಗ ಒಂದು ಇಪ್ಪತ್ತೈದು ಸಾವಿರ ರೆಡಿ ಆಗ್ತಿದೆ ನಾಟಿ ಗಿಡ.
ಹ್ಮ್ ಹ್ಮ್ ಹ್ಮ್
ನೀವು ಇಲ್ಲಿ ನೋಡ್ಬೋದು, ನೀವು ಬಂದ್ರೆ. ಮೊನ್ನೆಯಿಂದ ಎಲ್ಲ ಬ್ಯಾಗ್ ಮಾಡಿಸ್ತಾ ಇದ್ದೀನಿ.
ಹಾ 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 ಇದು ಆಲ್ರೆಡಿ ಇದೆಲ್ಲ ರೆಡಿ ಆಗಿದೆ.
ಹಾ, ಇದೆಲ್ಲ ಭೂಮಿಯಿಂದ ತಗ್ಸಿ ಬ್ಯಾಗ್ ಮಾಡ್ತಾ ಇರೋದು ಇದೆಲ್ಲ.
ಹಾ ಹಾ ಹಾ
ನೋಡಿ, ಇವಾಗೆಲ್ಲ ಬ್ಯಾಗ್ ಸ್ಟಾರ್ಟ್ ಮಾಡಿಸಿದೀನಿ.
ಸರಿ, ಮಣ್ಣು ಎಲ್ಲಿಂದ ತರಿಸಿದ್ರ ಸರ್?
ಮಣ್ಣೆಲ್ಲ ಹೊರಗಡೆಯಿಂದ ಬರುತ್ತೆ.
ಹೊರಗಡೆ.
ಒಂದ್ಸಲ ಸ್ಟಾಕ್ ಮಾಡ್ತೀವಿ, ಒಂದ್ ವರ್ಷಕ್ಕಾಗಂಗೆ ಸ್ಟಾಕ್ ಮಾಡಿ ರೆಡಿ ಮಾಡಿ.
ಹಾ ಹಾ ಸರ್, ಮಣ್ಣಿನ ಟೆಸ್ಟ್ ಏನಾದ್ರು ಮಾಡಿಸ್ತೀರಾ ಈ ಸಸಿಗಳು ಇದು ಸೂಟ್ ಆಗತ್ತೆ ಆ ತರ ಏನಿಲ್ಲ?
ಆ ಥರ ಆ ಥರ ಪ್ಯೂರ್ ರೆಡ್ ಸಾಯಿಲ್ ಇರುತ್ತೆ.
ಹ್ಮ್ ಹ್ಮ್
ಕೋಕೋಫಿಟ್ ಎಲ್ಲ ಯೂಸ್ ಮಾಡ್ತೀವಿ. ಯೂಸ್ ಮಾಡಿ ಅಂದ್ರೆ ಕೋಕೋಫಿಟ್ ಏನ್ ಯೂಸ್ ಮಾಡ್ತೀವಿ ಅಂದ್ರೆ ಹೊರಗಡೆ ಲೋಡ್ ಕಳಿಸ್ತೀವಲ್ಲ, ತೂಕ ಕಡಿಮೆ ಆಗಲಿ ಅಂದ್ಬಿಟ್ಟು ಕೋಕೋಫಿಟ್ ಮಿಕ್ಸ್ ಮಾಡ್ತೀವಿ.
ಹ್ಮ್ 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 ಹ್ಮ್
ಈಗ ಒಂದು ಸಿಕ್ಸ್ಟಿ ಪರ್ಸೆಂಟ್ ಮಣ್ಣಿದ್ರೆ ಫಾರ್ಟಿ ಪರ್ಸೆಂಟ್ ಕೋಕೋಫಿಟ್ ಯೂಸ್ ಮಾಡ್ತೀವಿ ಗಿಡಗಳಿಗೆ.
ಓಕೆ. ಹಾ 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 ಹ್ಮ್
ಗಿಡನು ಗ್ರೋತ್ ಚೆನ್ನಾಗಾಗುತ್ತೆ. ಅದ್ ಬಿಟ್ರೆ ನಿಮ್ಗೆ ನಮ್ಗೆ ಲೋಡಿಂಗುನು ಈಸಿ ಆಗುತ್ತೆ ಅಂತ.
ಹ್ಮ್ ಹ್ಮ್ ಹ್ಮ್
ನೋಡಿ, ಇದೆಲ್ಲ ರೆಡಿ ಆಗ್ತಿದೆ, ಎಲ್ಲ ರೆಡಿ ಆಗ್ತಿದೆ.
ಹ್ಮ್ Okay sir.
ಈಗಿಂದಕ್ಕೂ ರೆಡಿ ಮಾಡ್ತಾ ಇದ್ದೀವಿ.
Butter fruit variety,
ಇದೆಲ್ಲ ಬಟರ್ ಫ್ರೂಟ್ ಅಂತ ಸರ್?
ಬಟರ್ ಫ್ರೂಟ್, ರಕ್ತಚಂದನ, ಮಹಾಗನಿ.
ಹಾ. ಓಹೋ. ಸರ್, ಇದು ರಕ್ತ ಚಂದನ ಎಲ್ಲ ಕಾಸ್ಟ್ ಎಷ್ಟಾಗುತ್ತೆ ಸರ್ ಇವೆಲ್ಲ?
ರಕ್ತಚಂದನ ನಿಮ್ಗೆ ಐವತ್ತು ರೂಪಾಯಿಂದ ಗಿಡ ಸಿಗುತ್ತೆ.
ಹಾ ಹಾ
ಅರ್ಧ ಅಡಿ ಗಿಡದಿಂದ ಹಿಡಿದು ಹತ್ತು ಅಡಿ ತನಕನೂ ರಕ್ತಚಂದನ ಸಿಗುತ್ತೆ.
ಹಾ ಹಾ
ನೋಡಿ, ಇದೆಲ್ಲ ಅಡಿಕೆ ಇದೆ.
ಹ್ಮ್
ಇದೆಲ್ಲ ನೋಡಿ ಹೈಬ್ರಿಡ್ ಕೊಕೊನಟ್ಸ್ ಇದು.
ಹಾ
Orange dwarf, orange dwarf coconut ಇದು.
ಹಾ ಹಾ
ಇದು ಬಂದ್ರೆ ನಿಮ್ಗೆ ಲಿಚ್ಚಿ ಸಿಗುತ್ತೆ, ವಾಟರ್ ಆಪಲ್ ಸಿಗುತ್ತೆ, red variety, sapota cricket ball.
ಹ್ಮ್ ಹ್ಮ್
ಇದೆಲ್ಲ exotic varieties mango.
ಹ್ಮ್
Banana mango ಸಿಗುತ್ತೆ, ಚಿಲ್ಲಿ ಮ್ಯಾಂಗೋ ಸಿಗುತ್ತೆ, ನಾಮ್ಡಾಕು, ಕಾಟಿಮಾನು, ವೆರೈಟಿ ವೆರೈಟಿ ಸಿಗುತ್ತೆ.
ಹ್ಮ್ ಹ್ಮ್
ಅದು ಬಿಟ್ರೆ ಇದು ಪ್ಯೂರ್ ಆಲ್ಫೋನ್ಸ್ ಸಿಗುತ್ತೆ.
ಹ್ಮ್
ರೆಡಿ ಗಿಡಗಳು ಸಿಗುತ್ತೆ ನಿಮ್ಗೆ.
ಓಕೆ.
ನೋಡಿ, ಆಲ್ಫೋನ್ಸ ಇದೆ, ರೆಡಿ ಗಿಡ, ಕ್ವಾಲಿಟಿ ಗಿಡ ನೋಡಿ ಯಾವ ಥರ ಇದೆ.
ಹಾ
ಪ್ಯೂರ್ ಆಲ್ಫೋನ್ಸೋ ಗಿಡ ನೋಡಿ ಯಾವ ಥರ ಇದೆ.
ಹ್ಮ್ ಹ್ಮ್ ಕ್ವಾಲಿಟಿನ ಮೇಂಟೈನ್ ಮಾಡಿ ಬೆಳೆಸ್ತೀರಣ್ಣ ಯಾವುದೇ ಕಾರಣ?
ಹಾ, ಬೆಳೆಸ್ತೀವಿ.
ಹಾ
ನೀವು ಇಲ್ಲಿ ನೋಡ್ಬೋದು. ಇದು ಇದು ತಾಯ್ಕಿಂಗ್ ಸಪೋಟ ಅಂತ.
ಹ್ಮ್
ಒಂದ್ ಹಣ್ಣೆ ಒಂದ್ ಕೆಜಿ ಬರುತ್ತೆ ನಿಮ್ಗೆ.
ಹೋ ಹೋ ಹೋ.
ಹೊಸ ವೆರೈಟಿ ಇದು, ತಾಯ್ಕಿಂಗ್ ಸಪೋಟ ಅಂತ.
ಹ್ಮ್ ಹ್ಮ್ ಸಪೋಟದಲ್ಲೇ ವೆರೈಟಿನಾ?
ಹಾ, ಹೊಸ ವೆರೈಟಿ ಇದು ತಾಯ್ಕಿಂಗ್ ಸಪೋಟ.
ಹಾ ಹಾ
ಅಲ್ಲಿ ಜಮ್ನರ್ಲಿ ಇದೆ ನೋಡಿ, ತಾಯ್ಕಿಂಗ್ ಜಾಮೂನ್ ಅಂತ.
ಹಾ
ಒಂದ್ ಹಣ್ಣೆ ನಿಮ್ಗೆ ಕೆಜಿಗೆ ಹತ್ತು ಹಣ್ಣು ಅಷ್ಟೇನೆ.
ಹಾ ಹಾ ಹಾ.
ತಾಯ್ಕಿಂಗ್ ಜಾಮೂನ್ ಅಂತ ಒಂದ್ ಕೆಜಿಗೆ ಹತ್ತು ಹಣ್ಣು ಹಾಕಿದ್ರೆ ಸಾಕದು.
ಹ್ಮ್
ಹೊಸ ವೆರೈಟಿ.
ಹ್ಮ್ ಹ್ಮ್
ಅದ್ ಬಿಟ್ರೆ ಮ್ಯಾಂಗೋದಲ್ಲಿ ರಸ್ಪುರಿ ಇದೆ, ಮಲ್ಲಿಕ ಇದೆ.
ಹ್ಮ್ ಹ್ಮ್
ಈ ಕಮರ್ಷಿಯಲ್ ಜಾಸ್ತಿ ಹೋಗ್ತಾ ಇರೋದು ಇದೆ ರೋಸ್ ಆಪಲ್ ಪನ್ನೀರ್ಲೆ
ಹಾ
ನೋಡ್ಬೋದು ನೀವು. ಇದು Vietnam super early jackfruit, all season ಇದು.
ಹಾ ಹಾ ಹ್ಮ್
ವರ್ಷಕ್ಕೆ ಎರಡು ಟೈಮ್ ಬರುತ್ತೆ. ಗಿಡ ನೋಡಿ, ನಾವೇ ರೆಡಿ ಮಾಡಿಲ್ಲ. ಕ್ವಾಲಿಟಿ ನೋಡಿ ಯಾವ ತರ ಇದೆ, ಕ್ವಾಲಿಟಿ ನೋಡಿ ಯಾವ ತರ ಇದೆ.
ಹ್ಮ್ ಹ್ಮ್
ನೀವು ಇಲ್ಲಿ ಬನ್ನಿ. ಇದು ನ್ಯೂ ವೆರೈಟಿ ಬ್ಲ್ಯಾಕ್ ಮ್ಯಾಂಗೋ ಅಂತ.
ಹ್ಮ್
ಬ್ಲ್ಯಾಕ್ ಮ್ಯಾಂಗೋ ಇದು, ಬ್ಲ್ಯಾಕ್ ಸ್ಟೋನ್ ಮ್ಯಾಂಗೋ ಅಂತ.
ಹಾ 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 ಹಾ
ಇದು ಬಂದು ಥೈಲ್ಯಾಂಡ್ ವೈಟ್ ಜಾಮೂನ್. ಇಲ್ಲಿ ನೋಡಿ, ಫ್ರೂಟಿಂಗ್ ರೆಡಿ ಇದೆ ನಿಮಗೆ.
ಹಾ ಆಲ್ರೆಡಿ ಹಣ್ಣು ಬಿಡ್ತಾ ಐತೆ.
ಹಣ್ಣಿದೆ, ಫ್ರೂಟ್ ಇದೆ, ನೀವು ನೋಡ್ಬೋದು.
ಹ್ಮ್
ಇಲ್ಲಿ ನೋಡಿ, ತುಂಬಾ ಕಾಯಿ ಬಂದಿದೆ. ಅಂದ್ರೆ ನೀವು ಒಂದೆರಡು ವರ್ಷ ತೆಗ್ದ್ಬಿಟ್ಟು ಬೆಳೆಸ್ಬೇಕು ಇದನ್ನ ಗಿಡನ.
ಹಾ
ಇವಾಗ್ಲೇ ಎಲ್ಲಾ ಗಿಡದಲ್ಲಿ ಇವಾಗ್ಲೇ ಹೂವ ಕಾಯಿ ಬರುತ್ತೆ.
ಹಾ
ನೀವು ಒಂದೆರಡು ವರ್ಷ ಹೂ ಗಿ- ಗಿಡದಲ್ಲಿ ಹೂ ಕಾಯಿ ತೆಗೆದು ಬೆಳೆಸ್ಬೇಕು. ಇದು ತೈವಾನ್ ವೈಟ್ ಗೋವಾ. ಇದು V N R V N R ಸೀಬೆ ಇದು.
ಹಾ
ಇಲ್ಲಿ ಕಾಣ್ತಿದೆ ನೋಡಿ. ಇದು ಚಕ್ಕೋತ ರೆಡ್ ವೆರೈಟಿ.
ಹಾ
ನಿಮಗೆ ಡ್ರ್ಯಾಗನ್ ಫ್ರೂಟ್ ಯೆಲ್ಲೋ ಕಲರ್ ಹೊಸ ವೆರೈಟಿ.
ಅಂದ್ರೆ ಟ್ರೆಂಡಿಂಗ್ ಅಲ್ಲಿ ಹೊಸದಾಗಿ ಏನಿದೆ ಅದೆಲ್ಲವೂ ಕೂಡ ಇದೆ.
ಹಾ, ಎಕ್ಸಾಟಿಕ್ ವೆರೈಟಿ ಎಲ್ಲ ನಿಮ್ಗೆ ಸಿಗುತ್ತೆ.
ಹಾ ಹಾ
ನಿಮ್ಗೆ ಇಂಥ ವೆರೈಟಿ ಸಿಗಲ್ಲ ಅನ್ನಂಗೆ ಇಲ್ಲ. ನೀವೇನ್ ಗಿಡ ಕೇಳಿದ್ರು ನನ್ನ ಹತ್ರ ಸಿಗುತ್ತೆ.
ಹಾ ಹಾ
ಇದು ನೋಡಿ, ಇದು ಯೆಲ್ಲೋ ಡ್ರ್ಯಾಗನ್ ಫ್ರೂಟ್, ಇದು ಯೆಲ್ಲೋ ಕಲರ್ ಇದು.
ಹಾ
ಇದು ಆಲ್ ಟೈಮ್ ಜಾಕ್ ಫ್ರೂಟ್ ಇದು.
ಹ್ಮ್ ಹ್ಮ್
ಇದೆಯಲ್ಲ ಇದು ಆಲ್ ಟೈಮ್ ಜಾಕ್ ಫ್ರೂಟ್ ಅದು.
ಹ್ಮ್
ಇದು ಬಂದು ಜಪಾನೀಸ್ ರೆಡ್ ಗೋವಾ ಸೀಡ್ಲೆಸ್ ಇದು.
ಹ್ಮ್ ಓಕೆ
ಇದು ಬಂದು ತೇಜ್ ಆ, ತೇಜ್ ಪತ್ತ
ಹಾ
ಮಸಾಲೆ ಐಟಮ್ಸ್ ಇದು. ಮಸಾಲೆ ಐಟಮ್ಸ್. ಬಟರ್ ಫ್ರೂಟ್ ನೋಡ್ಬೋದು ನೀವು, ರೆಡಿ ಗಿಡ. ಓಪನ್ ಫೀಲ್ಡ್ ಅಲ್ಲಿ ಬೆಳೆದಿದ್ದೀವಿ. ನೀವು ಬೇರೆ ನರ್ಸರಿಗೆ ಹೋಗಿ ಪಾಲಿ ಹೌಸ್ ಅಲ್ಲಿ ಅಥವಾ Seed net ಅಲ್ಲಿ ಇಟ್ಟಿರ್ತಾರೆ.
ಹ್ಮ್ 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 ಹ್ಮ್
ಒಂದ್ ದಿವಸದಲ್ಲಿ ಬಟರ್ ಫ್ರೂಟ್ ಬೆಳೆದಿದ್ದೀವಿ.
ಆಗ್ಲೇ ಇದು ಕೂಡ ಕಾಯಿ ಆಗಿದೆ.
ಆಗಿದೆ, ಕಾಯಿ ಬಂದಿದೆ ನೋಡಿ.
ಹ್ಮ್ ಹ್ಮ್ ಬಂದೈತೆ.
ಗ್ರಾಫ್ಟೆಡ್ ಚಕ್ಕೆ ಸಿಗುತ್ತೆ. ಇದು ವೆರಿಕೇಟೆಡ್ ಸಪೋಟ ಅಂತ.
ಹ್ಮ್
ಸೇಮ್ ಈ ಏನ್ ಎಲೆ ಇದೆ ಇದೇ ತರ ಸೇಮ್ ಸಪೋಟ ಬರುತ್ತೆ.
ಹ್ಮ್
ಇದರಲ್ಲಿ ಥೈಲ್ಯಾಂಡ್ ರೆಡ್ ಸಪೋಟ ಇದೆ, ಮ್ಯಾಮಿ ಸಪೋಟ ಇದೆ,
ಓ ಹ್ಮ್
ವೈಟ್ ಸ್ಯಾಂಡಲ್, ವೆರಿಕೇಟೆಡ್ ಮೂಸಂಬಿ, ಬನಾನಾ ಸಪೋಟ ಅಂತ ಬರುತ್ತೆ.
ಹ್ಮ್
ಸೇಮ್ ಬಾಳೆಹಣ್ಣು ತರ ಬರುತ್ತೆ ಸಪೋಟ.
ಹ್ಮ್ ಹ್ಮ್
ಇದು ಮಾಲ್ಟಾ ಮೂಸಂಬಿ, ಥೈಲ್ಯಾಂಡ್ ರೆಡ್ ಸಪೋಟ, ಎಗ್ ಫ್ರೂಟ್ ಇದು,
ಹ್ಮ್ ಓ
ಮೆಕಡಮಿಯಾ ನಟ್ಸ್.
ಹಾ ಹಾ
ಗಿಡ ಎಲ್ಲ ಫ್ರೆಶ್ ಆಗಿದೆ ಸರ್. ನೀವು ನರ್ಸರಿ ಒಂದ್ಸಲ ನೋಡ್ಬೋದು ನೀವು.
ಹಾ ಸರ್, ಅದೇ. ಹಾ
ಕ್ವಾಲಿಟಿ ಕ್ವಾಲಿಟಿಲೇ ಆಗಲಿ ವೆರೈಟಿಲೇ ಆಗಲಿ ನೀವು ಬಂದು ನರ್ಸರಿ ಒಂದು ಟೈಮ್ ವಿಸಿಟ್ ಮಾಡಿ ನೋಡಿ.
ಹಾ ಹಾ ಹಾ
ನೋಡಿ, ವೈಟ್ ಸ್ಯಾಂಡಲ್ ಶ್ರೀಗಂಧ ಹೈಟ್.
Israel orange.
ಓ, Israel orange.
ಹಾ, ಈ ವೆರೈಟಿ ಗೊತ್ತಿಲ್ಲದವರು ಸ್ವೀಟ್ ಲೆಮನ್ ಅಂತ ಹಬ್ಸಿರೋದು.
ಹಾ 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 ಅಂದ್ರೆ ಇದು ನಿಜವಾದ ಹೆಸರು ಬಂದು?
ನಿಜವಾದ ಹೆಸರು ಇಸ್ರೇಲ್ ಆರೆಂಜ್. ಗೂಗಲ್ ಚೆಕ್ ಮಾಡಿ, ಇಸ್ರೇಲ್ ಆರೆಂಜ್ ಅಂತ ಬರುತ್ತೆ.
ಹಾ
ಸೇಮ್ ಹೆಬ್ಬೆರಳು ಫಿಂಗರ್ ಟೈಪ್ ಇರುತ್ತೆ.
ಹಾ ಹಾ ಹಾ
ಇದು ಒರಿಜಿನಲ್ ನೇಮ್ ಇಸ್ರೇಲ್ ಆರೆಂಜ್ ಅಂತ. ನೀವು ಸ್ವೀಟ್ ಲೆಮನ್ ಅಂತ ಗೂಗಲ್ ನೋಡಿದ್ರೆ ಬರಲ್ಲ.
ಹಾ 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 ಅದೇ ಈಗ ಬೇರೆಯವರು ಆ ತರ ಹಬ್ಸ್ಬಿಟ್ಟಿದ್ದಾರೆ ಅದು.
ಮಾರ್ಕೆಟಿಂಗ್ಗೋಸ್ಕರ ಸ್ವೀಟ್ ಲೆಮನ್ ಅಂತ ಹಬ್ಸಿರೋದು.
ಹಾ ಹಾ ಹಾ
ಇದು ಒಂದು ವಾಲ್ನಟ್ ನಿಮಗೆ.
ಅಲ್ಲ. ಹ್ಮ್
ವಾಲ್ನಟ್. ಇದು ಆಪ್ರಿಕಾಟ್, ಎಕ್ಸಾಟಿಕ್ ವೆರೈಟಿ.
ಹ್ಮ್ ಹ್ಮ್
ಇದು ಸೀಡ್ಲೆಸ್ ಜಾಮೂನ್. ನಿಮ್ಗೆ ಹಣ್ಣಲ್ಲಿ ಬೀಜ ಬರಲ್ಲ.
ಹ್ಮ್ ಹ್ಮ್ ಹ್ಮ್
ಹಣ್ಣಲ್ಲಿ ಬೀಜ ಬರಲ್ಲ. ಇದು ಕಾಲಪತಿ ಚಿಕ್ಕು,
ಹ್ಮ್
Thailand all season lemon.
ಹ್ಮ್ ಹ್ಮ್
ವರ್ಷ ಪೂರ್ತಿ ಕಾಯಿ ಬರುತ್ತೆ ನಿಮ್ಗೆ.
ಹ್ಮ್ ಸರಿ, ಎಷ್ಟು ಪೀಸ್ ಹೇಳಿದ್ರು ಕೂಡ ಅವೈಲೇಬಲ್ ಆಗುತ್ತೆ?
ಎಷ್ಟು ಬೇಕಾದ್ರೂ ಸಿಗುತ್ತೆ ನಿಮ್ಗೆ. ಸಾವಿರ ಬೇಕಾ, ನಾಳೆ ಬೆಳಗ್ಗೆ ಸಾವಿರ ಗಿಡ ಸಿಗುತ್ತೆ.
ಹಾ ಹಾ ಓಕೆ.
ನೋಡಿ, ಇದು ಫುಲ್ಲು ಪಿಯರ್ ಮತ್ತೆ ಆಪಲ್.
ಹ್ಮ್
ಡ್ರ್ಯಾಗನ್ ಫ್ರೂಟು, ಸ್ವೀಟ್ ಲೂವಿ ಅಂತ ಬರುತ್ತೆ, ಎಕ್ಸೋಟಿಕ್ ವೆರೈಟಿ.
ಹ್ಮ್ ಹ್ಮ್
ರಾಮಫಲ, ಯಾವ ಐಟಲ್ ಬೇಕಾದ್ರೂ ಗಿಡ ಸಿಗುತ್ತೆ.
ಒಟ್ನಲ್ಲಿ ಈಗ ಜನರು ಯಾರಾದ್ರೂ ವಿಸಿಟ್ ಮಾಡಿದ್ರೆ ಅವರಿಗೆ ಪ್ರತಿಯೊಂದು ಐಟಮ್ಸ್ ಹಾ
ಪ್ರತಿಯೊಂದು ವೆರೈಟಿ, ಇಂಥ ಗಿಡ ಸಿಗಲ್ಲ ಅನ್ನಂಗಿಲ್ಲ, ಎಲ್ಲ ವೆರೈಟೀಸ್ ಗಿಡ ಸಿಗುತ್ತೆ.
ಅವ್ರು ಜಸ್ಟ್ ತಗೊಂಡೋಗಿ ನಾಟಿ ಮಾಡ್ಕೊಂಡ್ರೆ ಸಾಕು, ಒಂದರಿಂದ ಒಂದೂವರೆ ವರ್ಷ, ಎರಡು ವರ್ಷಕ್ಕೆಲ್ಲ ಇಳುವರಿ ತಗೋಬಹುದು.
ಎರಡು ವರ್ಷಕ್ಕೆಲ್ಲ ಇಳುವರಿ ತಗೋಬಹುದು ಅವ್ರು.
ಅಂದ್ರೆ ನಾವು ನೋಡ್ತಾ ಇದೀವಿ ಸರ್, ಇಲ್ಲೆಲ್ಲ ಕಾಯಿ ಬಿಡ್ತಾ ಇದೆ, ಹೂ ಬಿಡ್ತಾ ಇದೆ.
ಹೌದು,
ತುಂಬಾ ಚೆನ್ನಾಗಿ ಕ್ವಾಲಿಟಿ ಮೇಂಟೈನ್ ಮಾಡ್ಕೊಂಡು ಬೆಳ್ದಿದ್ದೀರಾ.
ನೀವು ಒಂದ್ಸಲ ವಿಸಿಟ್ ಮಾಡಿದ್ರೆ ಗೊತ್ತಾಗುತ್ತೆ.
ಹಾ, ಓಕೆ ಸರ್.